ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ಸಾಕಷ್ಟು ಗೊಂದಲ ಮತ್ತು ಆ, ಏನು ಕುತೂಹಲದ ನಡುವೆ ವಿಧಾನಸಭೆಯ ಜಂಟಿ ಅಂದ್ರೆ ವಿಧಾನಮಂಡಲದ ಜಂಟಿ ಅಧಿವೇಶನ ಶುರುವಾಗ್ತಾ ಇರುವಂತದ್ದು. ಇನ್ ಕೆಲವೇ ಹೊತ್ತಿನಲ್ಲಿ ಜಂಟಿ ಅಧಿವೇಶನ ಶುರುವಾಗುತ್ತೆ. ರಾಜ್ಯಪಾಲರು ನಿನ್ನೆ ಸದನಕ್ಕೆ ಜಂಟಿ ಅಧಿವೇಶನ ಉದ್ದೇಶಿಸಿ ಮಾತನಾಡೋದಿಲ್ಲ, ನಾನು ಬರೋದಿಲ್ಲ ಅಂತ ಹೇಳಿದ್ರು. ಅದಕ್ಕೆ ಬಹಳ ಬಹಳ ಪ್ರಮುಖ ಕಾರಣ ವಿಬಿಜಿ ರಾಮ್ಜಿ ಸಂಬಂಧಪಟ್ಟಂತೆ ಕೇಂದ್ರದ ವಿರುದ್ಧ ಮಾಡಿರುವಂತಹ ಪ್ರಸ್ತಾಪ ಮಾಡಿದ ಅಂಶಗಳನ್ನ ಕೈ ಬಿಟ್ಟರೆ ಮಾತ್ರ ನಾನು ಬರ್ತೀನಿ ಅಂತ ಹೇಳಿದ್ರು. ಸಾಕಷ್ಟು ಗೊಂದಲ ಇರುವಂತದ್ದು. ಇಲ್ಲಿವರೆಗೂ ಕೂಡ ರಾಜ್ಯಪಾಲರು ಬರ್ತಾರೆ ಇಲ್ವಾ ಅನ್ನೋ ಸಂಬಂಧಪಟ್ಟಂತೆ ಸ್ಪಷ್ಟವಾಗಿ ಸರ್ಕಾರದಿಂದ ಯಾರು ಹೇಳ್ತಾ ಇಲ್ಲ. ನಾನೀಗ ರಾಜ್ಯಪಾಲರು ಎಂಟ್ರಿ ಆಗುವ ಸಂಬಂಧಪಟ್ಟಂತೆ ಏನಿದೆಯಲ್ಲ, ನಾನು ವಿಧಾನಸಭೆ ಗ್ರಾಸ್ ಮುಂದೆ ಇದ್ದೇನೆ. ಯಾಕೆಂತಂದ್ರೆ ರಾಜ್ಯಪಾಲರು ಆಗಮನ ಹಿನ್ನೆಲೆ ಆಗಮನ ಸಂಬಂಧಪಟ್ಟಂತೆ ಮುಂಚೆ ನಿಗದಿ ಆಗಿತ್ತು. ಅದರ ಪ್ರಕಾರ ಅವರು ಎಲ್ಲವೂ ಕೂಡ ನಿಗದಿ ಮಾಡಿ ಇಟ್ಕೊಂಡಿರೋದು, ಸಿದ್ಧತೆ ಇರುವಂತದ್ದು. ನಾನು ಸಿದ್ಧತೆ ತೋರಿಸ್ತಾ ಹೋಗ್ತೀನಿ ವೀಕ್ಷಕರೇ, ಸಿದ್ಧತೆ ತೋರ್ ಸಿದ್ಧತೆ ತೋರಿಸ್ತಾ ಹೋಗ್ತೀನಿ ನೋಡಿ. ಅಲ್ಲಿ ಗ್ರ್ಯಾಂಡ್ ಸ್ಟೆಪ್ ಮುಂದೆ ಇರುವಂತದ್ದು, ಗ್ರ್ಯಾಂಡ್ ಸ್ಟೆಪ್ ಮುಂದೆ ಗ್ರ್ಯಾಂಡ್ ಸ್ಟೆಪ್ ಮುಂದೆ ಗ್ರ್ಯಾಂಡ್ ಸ್ಟೆಪ್ ಮುಂದೆ ಅಲ್ಲಿ ಎಲ್ಲವೂ ಕೂಡ ಪೊಲೀಸರು ಸಿದ್ಧತೆಯನ್ನ ನಡೆಸಿರುವಂತದ್ದು. ಈಗಾಗಲೇ ಕೂಡ ಮುಖ್ಯಮಂತ್ರಿ ಆ ಏನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಸಭಾಪತಿಗಳು ಕೂಡ ಆ ಇಲ್ಲಿ ಈ ಸ್ಥಳಕ್ಕೆ ಬಂದು ಮತ್ತೆ ಮತ್ತೆ ಏನು ಹೊರಗಡೆ ಹೋಗಿರುವಂತದ್ದು, ಮತ್ತೆ ಮೇಲೆ ಹೋಗಿರುವಂತದ್ದು. ಈಗಾಗಲೇ ಕೂಡ ಗ್ರ್ಯಾಂಡ್ ಸ್ಟೆಪ್ ಮುಂದೆ ಎಕ್ಸಾಕ್ಟ್ಲಿ ವೀಕ್ಷಕರೇ, ಇಲ್ಲಿ ಗ್ರ್ಯಾಂಡ್ ಸ್ಟೆಪ್ ಮುಂದೆ ಇರುವಂತದ್ದು. ರಾಜ್ಯಪಾಲರು ಆಗಮನ ಆಗಮನದ ನಂತರ ಇಲ್ಲಿ ಸಿಎಂ ಸಿದ್ದರಾಮಯ್ಯ ಮತ್ತು ಸಭಾಪತಿ ಯು ಟಿ ಖಾದರ್ ಮತ್ತು ಸಭಾಪತಿಗಳಾದಂತ ಬಸವರಾಜ್ ಹೊರಟ್ಟಿ ಅವರನ್ನ ಸ್ವಾಗತ ಮಾಡ್ತಾರೆ. ಮತ್ತು ಈಗಾಗಲೇ ಕೂಡ ಆ ರಾಜ್ಯಪಾಲರು ಆಗಮನ ಸಂಬಂಧಪಟ್ಟಂತೆ ಎಕ್ಸಾಕ್ಟ್ ಆಗಿ ಹತ್ತು ಐವತ್ತ ಹತ್ತು ಐವತ್ತಕ್ಕೆ ಆಗಮಿಸಬೇಕಾಗಿತ್ತು. ಆದ್ರೆ ರಾಜ್ಯಪಾಲರು ಇನ್ನೀಗ ಹತ್ತು ಐವತ್ತೊಂದು ಆಗಿರುವಂತದ್ದು, ಇನ್ನೂ ಕೂಡ ಆಗಮಿಸಿಲ್ಲ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಬಂದು ಮುಖ್ಯಮಂತ್ರಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಬಂದು ಇಲ್ಲಿ ಬಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಬಂದು ಇಲ್ಲಿ ಮತ್ತೆ ವಾಪಸ್ ಹೋದ್ರು.
ಇಲ್ಲಿ ನಿಂತ್ಕೊಂಡ್ಬಿಡ್ತು ಬಿಡಿ. ಅಣ್ಣ.
ಇನ್ನು ಈ ಸಂಬಂಧಪಟ್ಟಂತೆ ಸ್ಪಷ್ಟವಾಗಿ ರಾಜ್ಯಪಾಲರು ಬರ್ತಾರಾ ಇಲ್ವಾ ಅನ್ನುವಂಥದ್ದು ಇನ್ನೂ ಕೂಡ ಮಾಹಿತಿ ಸಿಕ್ಕಿಲ್ಲ. ಯಾಕಂದ್ರೆ ಯು ಟಿ ಖಾದರ್ ಒಂದು ಮಾತನ್ನ ಹೇಳಿದ್ರು, ಬರುವಂತಹ ವಿಶ್ವಾಸ ಇದೆ ಅಂತ ಹೇಳಿದ್ರು. ಆದ್ರೆ ಬರ್ತಾರಂತ ಮೆಸೇಜ್ ಬಂದಿದ್ಯಾ ಅಂತಂದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಯಾವುದು ಕೂಡ ಸ್ಪಷ್ಟವಾಗಿ ಉತ್ತರ ಕೊಟ್ಟಿಲ್ಲ. ಮತ್ತು ಸಿಎಂ ಕಾನೂನು ಸಲಹೆಗಾರರಾದಂತಹ ಪೊನ್ನಣ್ಣವರು ರಾಜ್ಯಭವನಕ್ಕೆ ತೆರಳಿ ರಾಜ್ಯಪಾಲರಿಗೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ಕೊಟ್ಟಿರುವಂತದ್ದು. ಬರ್ತಾರಾ ಇಲ್ವಾ ಅನ್ನುವಂಥದ್ದು ಇನ್ನೂ ಕೂಡ ಅಧಿಕೃತವಾಗಿ ಮಾಹಿತಿ ಬಂದಿಲ್ಲ. ಈಗಾಗಲೇ ಗ್ರ್ಯಾಂಡ್ ಸ್ಟೆಪ್ ಸಂಬಂಧಪಟ್ಟಂತೆ ಪೊಲೀಸ್ ಅಧಿಕಾರಿಗಳು ಮತ್ತು ಆ ವಿಧಾನ ಮಂಡಲದ ಆ ಅಧಿವೇಶನದ ಅಧಿಕಾರಿಗಳು ಅಂದ್ರೆ ವಿಧಾನಸಭೆಯ ಅಧಿಕಾರಿ ಅಧಿಕಾರಿಗಳೆಲ್ಲರೂ ಕೂಡ ರಾಜ್ಯಪಾಲರ ಸ್ವಾಗತಕ್ಕೆ ಆ ತಯಾರಿ ನಡೆಸಿರುವಂತದ್ದು ಮತ್ತು ರೆಡ್ ಕಾರ್ಪೆಟ್ ಕೂಡ ಹಾಕಿರುವಂತದ್ದು ನೋಡ್ತಾ ಇರ್ಬೋದು. ರಾಜ್ಯಪಾಲರು ಆಗಮನದ ನಂತರ ಇಲ್ಲೇ ಕೂಡ ಬರುವಂತದ್ದು, ರೆಡ್ ಕಾರ್ಪೆಟ್ ಕೂಡ ಹಾಕಿರುವ ರೆಡ್ ಕಾರ್ ರೆಡ್ ಕಾರ್ಪೆಟ್ ಕೂಡ ಹಾಕಿರುವಂತದ್ದು. ಪೊಲೀಸರು ಎಲ್ಲವೂ ಕೂಡ ಆ ಬಂದೋಬಸ್ತನ್ನ ಆಯೋಜನೆ ಮಾಡಿರುವಂತದ್ದು, ಬಂದೋಬಸ್ತನ್ನ ಆಯೋಜನೆ ಮಾಡಿರುವಂತದ್ದು. ಈ ಸಂಬಂಧಪಟ್ಟಂತೆ ಇನ್ನೂ ಕೂಡ ಆ ರಾಜ್ಯಪಾಲರು ಬಂದಿಲ್ಲ. ಹತ್ತು ಐವತ್ತ ಐದ ಹತ್ತು ಐವತ್ತೆರಡು ಆಗಿರುವಂತದ್ದು. ಹನ್ನೊಂದು ಗಂಟೆಗೆ ನಿಗದಿಯ ಪ್ರಕಾರ ವೀಕ್ಷಕರೇ ಹತ್ತು ಐವತ್ತಕ್ಕೆ ರಾಜ್ಯಪಾಲರು ಆಗಮಿಸಬೇಕಾಯಿತು. ರಾಜ್ಯಪಾಲರು ಬಂದ ನಂತರ ರಾಜ್ಯಪಾಲರು ಆಗಮಿಸಿದ ನಂತರ ರಾಜ್ಯಪಾಲರು ಆಗಮಿಸಿದ ನಂತರ ಆ ರಾಜ್ಯಪಾಲರು ಆಗಮಿಸಿದ ನಂತರ ಆ ಗ್ರ್ಯಾಂಡ್ ಸ್ಟೆಪ್ ಮುಂದೆ ಅಂದ್ರೆ ಪ್ರೋಟೋಕಾಲ್ ಇರುತ್ತೆ, ಶಿಷ್ಟಾಚಾರ ಇರುತ್ತೆ. ಶಿಷ್ಟಾಚಾರ ಈ ಕಡೆ ಆ ಕಡೆ ಕುದುರೆಗಳ ಸಮೇತ, ಅಂದ್ರೆ ರಾಜ್ಯಪಾಲರು ಆಗಮಿಸುವಂತ ಸಂದರ್ಭದಲ್ಲಿ ಕುದುರೆಗಳ ಸಮೇತ ಅವರನ್ನ ಸ್ವಾಗತ ಮಾಡಿ, ಆ ಕಡೆ ಈ ಕಡೆ ಕುದುರೆಗಳಿರುತ್ತೆ, ಸ್ವಾಗತ ಮಾಡಿ ಅವರನ್ನ ರೆಡ್ ಕಾರ್ಪೆಟ್ ಮೂಲಕ ಕರ್ಕೊಂಡು ಹೋಗ್ತಾರೆ. ಮತ್ತು ರಾಜ್ಯಪಾಲರು ಆಗಮಿಸುವ ಸಂಬಂಧಪಟ್ಟಂತೆ ಈಗಾಗಲೇ ಕೂಡ ಸಿದ್ಧತೆ ನಡೆಸಿರುವಂತದ್ದು ಮತ್ತು ಪೊಲೀಸರು ಎಲ್ಲವೂ ಕೂಡ ಸಕಲ ವ್ಯವಸ್ಥೆ ಮಾಡ್ತಾ ಇರುವಂತದ್ದು. ವೀಕ್ಷಕರೇ, ಈಗ ಬಂದ ಮಾಹಿತಿ ಪ್ರಕಾರ ರಾಜ್ಯಪಾಲರು ಆಗಮಿಸುವಂತಹ ಸಾಧ್ಯತೆ ಇರುವಂತದ್ದು. ರಾಜ್ಯಪಾಲರು ಆಗಮನಕ್ಕೆ ಕ್ಷಣಗಣನೆ ಆರಂಭ ಆಗಿರುವಂತದ್ದು. ರಾಜ್ಯಪಾಲರು ಆಗಮಿಸಿದ ನಂತರ ಗ್ರ್ಯಾಂಡ್ ಸ್ಟೆಪ್ ಮುಂದೆ ಅಲ್ಲಿ ಮೊದಲು ಆರಂಭ ಆಗಮಿಸಿದ ಕೂಡಲೇ ಕೂಡ ಸಿದ್ದರಾಮಯ್ಯ ಮತ್ತು ಸಭಾಪತಿ ಅಂದ್ರೆ ಸಭಾಧ್ಯಕ್ಷರಾದಂತ ಯು ಟಿ ಖಾದರ್ ಮತ್ತು ಸಭಾಪತಿಗಳಾದಂತ ಯು ಟಿ ಏನು ಬಸವರಾಜ ಹೊರಟ್ಟಿ ಅವರು ಹೂಗುಚ್ಛ ನೀಡಿ ಸ್ವಾಗತ ಮಾಡ್ತಾರೆ. ಅದಾದ ಬಳಿಕ ಕರ್ಕೊಂಡು ಹೋಗ್ತಾರೆ. ಈ ಸಂಬಂಧಪಟ್ಟಂತೆ ಇನ್ನೂ ಕೂಡ ರಾಜ್ಯಪಾಲರು ಆಗಮಿಸಲಿ ಈಗ ಹತ್ತು ಐವತ್ತ ನಾಲ್ಕು, ಬಹುಶಃ ಯಾವುದೇ ಕ್ಷಣದಲ್ಲಿ ಆಗಮಿಸಬಹುದು ಅಂತ ಹೇಳಾಗ್ತಾ ಇದೆ. ಅಧಿಕೃತವಾಗಿ ಈ ಸಂಬಂಧಪಟ್ಟಂತೆ ಅಧಿಕೃತವಾಗಿ ಇನ್ನೂ ಕೂಡ ಆ ಮಾಹಿತಿ ಸರ್ಕಾರದಿಂದ ಆಗ್ಲಿ ಅಥವಾ ಆ ಏನು ಸಭಾಧ್ಯಕ್ಷರಿಂದ ಬಂದಿಲ್ಲ. ಆದ್ರೆ ಇದಕ್ಕೆ ಪೂರಕವಾಗಿ ಸಭಾಧ್ಯಕ್ಷರು ಒಂದು ಮಾತನ್ನು ಹೇಳಿರುವಂತದ್ದು, ಆ ಸ್ಪೀಕರ್ ಅವರು ಆಗಮಿಸುವಂತ ಸ್ಪೀಕರ್ ಆಗಮಿಸುವಂತ ಸಾಧ್ಯತೆ ಇರುವಂತ ಹೇಳುವುದು. ಮತ್ತು ಪೊಲೀಸ್ ಕೂಡ ಈಗ ಸೆಕ್ಯೂರಿಟಿ ಸೆಕ್ಯೂರಿಟಿ
ಇಲ್ಲ ಬಿಡಿ.
ಪೊಲೀಸರು ಸೆಕ್ಯೂರಿಟಿ ಸಂಬಂಧಪಟ್ಟಂತೆ ಬಂದೋಬಸ್ತನ್ನು ಆಯೋಜನೆ ಮಾಡಿರುವಂತದ್ದು.
ಸರ್, ದಯವಿಟ್ಟು ಹಂಗೆ ಸರ್, ಮುಂದೆ ಬನ್ನಿ ಸರ್.
ಅಲ್ಲಿ ಇಲ್ಲೇ ಐತಿ ಬಿಡಿ ಸ್ವಲ್ಪ.
ಕಮಿಷನರ್ ಇದು ಮಾಡುತ್ತೆ ಸರ್, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ಏ,
ಹೋಗಿ ಮಾಡಿ ಮಾಡಿ.
ಹೇಳಿ ಹೇಳಿ.
ಆ ಅಂದ್ರೆ ಇಲ್ಲಿ ಪೊಲೀಸ್ ಬಂದೋಬಸ್ತು ಹೆಚ್ಚಾಗಿರುವಂತದ್ದು. ಯಾಕಂತಂದ್ರೆ ರಾಜ್ಯಪಾಲರ ಆಗಮನ ಮತ್ತು ಮತ್ತು ಜೊತೆಗೆ ಒಂದಷ್ಟು ಗೊಂದಲಗಳು, ಕುತೂಹಲ ಇರುವಂತದ್ದು. ಇದರ ಬೆನ್ನಲ್ಲೇ ಕೂಡ ರಾಜ್ಯಪಾಲರು ಆಗಮಿಸುವ ಸಂದರ್ಭದಲ್ಲಿ ಯಾವುದೂ ಕೂಡ ಅಹಿತಕರ ಘಟನೆಗಳಿರ್ಬೋದು ಅಥವಾ ಒಂದಷ್ಟು ಗೊಂದಲಗಳು ಯಾವುದು ಆಗದ ರೀತಿಯಲ್ಲಿ ಕೂಡ ಪೊಲೀಸರು ಬಿಗಿ ಬಂದೋಬಸ್ತನ್ನು ಆಯೋಜನೆ ಮಾಡಿರುವಂತದ್ದು. ಮತ್ತು ಪೊಲೀಸ್ ಆಯುಕ್ತರು ಕೂಡ ಆಗಮಿಸಿರುವಂತದ್ದು, ಪೊಲೀಸ್ ಆಯುಕ್ತರು ಕೂಡ ಆಗಮಿಸಿ ಸ್ಥಳದಲ್ಲೇ ಇರುವಂತದ್ದು. ರಾಜ್ಯಪಾಲರು ಆಗಮಿಸುವ ಸಂದರ್ಭದಲ್ಲಿ ಪೊಲೀಸರು ಸ್ಥಳದಲ್ಲೇ ಆಗಮಿಸಿ ಇರುವಂತದ್ದು.
ಕಟ್ ಮಾಡ್ಲಾ?
ಮತ್ತೆ ಈಗ ಬರ್ತಾ ಇರುವಂತ ಮಾಹಿತಿ ಪ್ರಕಾರ ವೀಕ್ಷಕರೇ, ರಾಜ್ಯಪಾಲರು ಆಗಮಿಸುವ ಸಂಬಂಧಪಟ್ಟಂತೆ ಮಾಹಿತಿಯನ್ನು ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆ ರಾಜ್ಯಪಾಲರು ತಾವರ್ ಚಂದ್ ಗೆಹ್ಲೋಟ್ ಅವರು ಆಗಮಿಸುವಂತ ಮಾಹಿತಿಯನ್ನ ಕೊಟ್ಟಿರುವಂತದ್ದು. ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೂಡ ಅಂದ್ರೆ ರಾಜ್ಯಪಾಲರು ಆಗಮಿಸುವಂತ ಸುದ್ದಿ ಮಾಹಿತಿ ತಿಳಿದಂತೆ ಮುಖ್ಯಮಂತ್ರಿ ಎಚ್ ಕೆ ಪಾಟೀಲ್ ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೂಡ ಆಗಮಿಸಿರುವಂತದ್ದು. ನೀವು ನೋಡ್ತಾ ಇರ್ಬೋದು LIVE ವಿಜುವಲ್ಸ್ ನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಆ ಸಭಾಪತಿಗಳಾದಂತ ಸಭಾಧ್ಯಕ್ಷರಾದ ಯು ಟಿ ಖಾದರ್, ಸಭಾಪತಿಗಳಾದಂತ ಬಸವರಾಜ ಹೊರಟ್ಟಿ ಅವರು ಮತ್ತು ಕಾನೂನು ಸಚಿವ ಎಚ್ ಕೆ ಪಾಟೀಲ್ ಅವರು ಆಗಮಿಸಿ ಆಗಮಿಸಿರುವಂತದ್ದು. ಸಭಾ ಏನು ಯು ಟಿ
ಅಲ್ಲೇ ಇರ್ಲಿ, ಅಲ್ಲೇ ಇರ್ಲಿ, ಮೀಡಿಯಾದವರು. ಅಲ್ಲೇ ಇರ್ಲಿ, ಅಲ್ಲೇ ಇರ್ಲಿ.
ಬಾಕ್ಸ್ ಹಾಕೊಳ್ಳಿ, ಬಾಕ್ಸ್ ಬಾಕ್ಸ್
ಮೀಡಿಯಾದವರೆಲ್ಲ ಬಾಕ್ಸ್ ಹೋಗ್ರಪ್ಪ.
ಅಲ್ಲಿ ಹೋಗಿ ಸರ್, ಮೀಡಿಯಾದವರೆಲ್ಲ ಬಾಕ್ಸ್ ಹೋಗಿ, ಬಾಕ್ಸ್ ಬಂದ್ಬಿಡಿ ಮೀಡಿಯಾದವರು.
ಅಲ್ಲ ಹೋಗ್ಬಿಡಿ.
ಸರ್, ಮೇಡಮ್ ಈ ಕಡೆ ಬನ್ನಿ ಎಲ್ಲ.
ಏ, ಎಲ್ಲ ಅಡ್ಡ ನಿಂತ್ಕೊಬೇಡ್ರಪ್ಪ.
ಎಲ್ಲೇ ಎಲ್ಲ ಅಡ್ಡಾರಲ್ಲ ಸರ್ ಇಲ್ಲಿ.
ಏ ಅಣ್ಣ.
ಸರ್, ಈ ಕಡೆ ಬರೋಣ ಈ ಕಡೆ.
ಸರ್.
ಏ, ಕೈ ಎತ್ತಿ. ಏ ಸರ್, ಈ ಕಡೆ ಬನ್ನಿ. ಬನ್ನಿ ಈ ಕಡೆಗೆ. ಏಯ್, ಬರ್ರಿ ಈ ಕಡೆಗೆ. ಆಯ್ತು ಬಿಡಿ ಈ ಕಡೆಗೆ.
ವೀಕ್ಷಕರೇ, ವಿಜುವಲ್ಸ್ ನೋಡ್ತಾ ಇರ್ಬೋದು, ದೃಶ್ಯಾವಳಿಗಳು. ಸಿದ್ದರಾಮಯ್ಯ, ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಕಾನೂನು ಸಚಿವ ಎಚ್ ಕೆ ಪಾಟೀಲ್ ಮತ್ತು ಸಭಾಧ್ಯಕ್ಷರಾದಂತಹ ಯು ಟಿ ಖಾದರ್ ಮತ್ತು ಒಬ್ಬ ಸಭಾಪತಿಗಳಾದಂತಹ ಬಸವರಾಜ ಹೊರಟ್ಟಿ ಅವರು ರಾಜ್ಯಪಾಲರು ಆಗಮಿಸುವಂತ ಸಂದರ್ಭದಲ್ಲಿ ಸ್ವಾಗತಕ್ಕೆ ಬಂದಿರುವಂತದ್ದು. ರಾಜಭವನದಿಂದ ರಾಜ್ಯಪಾಲರು ಆಗಮಿಸುವ ಸಂಬಂಧಪಟ್ಟಂತೆ ಮಾಹಿತಿ ಸಿಕ್ಕಿದೆ ಅಂತ ಹೇಳ್ತಾ ಇದ್ದಾರೆ. ಮಾಹಿತಿ ಸಂದೇಶವನ್ನು ರವಾನೆ ಮಾಡಿದ್ದಾರೆ. ಕುತೂಹಲ ಇರುವಂತದ್ದು ರಾಜ್ಯಪಾಲರು ಈಗ ಆಗಮಿಸಿದ ನಂತರ ಭಾಷಣವನ್ನ ಏನ್ ಮಾಡ್ತಾರೆ ಅನ್ನುವಂಥದ್ದು. ಯಾಕಂದ್ರೆ ಸರ್ಕಾರ ಹೇಳಿರುವಂತದ್ದು, ರಾಜ್ಯಪಾಲರು ಎತ್ತಿರುವಂತ ಆಕ್ಷೇಪ ಏನಿದೆ ಅಲ್ವಾ, ಹನ್ನೊಂದು ಪ್ಯಾರಾಗಳು, ಹನ್ನೊಂದು ಪ್ಯಾರ ಅಂದ್ರೆ ಸುಮಾರು ಒಂದು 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 ಮೂರರಿಂದ ಮೂರು ಪುಟಗಳಾಗಷ್ಟು ಏನಿದೆ ಅಲ್ವಾ, ಆ ಪುಟಗಳನ್ನ ತೆಗಿಬೇಕು, ಅದನ್ನ ಆ ಅದನ್ನ ಹೊರತುಪಡಿಸಿ ನಾನು ಓದ್ತೀನಿ ಅಂತ ಹೇಳಿರುವಂತದ್ದು. ಯಾಕಂತಂದ್ರೆ ಅದು ವಿ ಬಿ ಜಿ ರಾಮ್ಜಿ ವಿರುದ್ಧ, ಕೇಂದ್ರದ ವಿರುದ್ಧ ಹೇಳಿರುವಂತದ್ದು. ಈಗ ರಾಜ್ಯಪಾಲರು ಆಗಮಿಸಿದ ನಂತರ ಭಾಷಣ ಮಾಡ್ತಾರೆ. ಆದ್ರೆ ಕುತೂಹಲ ಇರುವಂತದ್ದು ಭಾಷಣದಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ಭಾಷಣದಲ್ಲಿ ಸಂಪೂರ್ಣವಾಗಿ ಆ ಒಂದು ಪ್ಯಾರಗಳನ್ನ ಬಿಟ್ಟು ಓದ್ತಾರ ಅಥವಾ ಬಂದು ಭಾಷಣ ಓದದೆ ಹೋಗ್ತಾರ ಅನ್ನುವಂಥದ್ದು ಕುತೂಹಲ. ಯಾಕಂದ್ರೆ ತಮಿಳುನಾಡು ಮತ್ತು ಕೇರಳದಲ್ಲಿ ಆಗಿರುವಂತ ಘಟನೆ ಹಿನ್ನೆಲೆಯಲ್ಲಿ ರಾಜ್ಯಪಾಲರು ಈಗ ಆಗಮಿಸಿ ಭಾಷಣ ಓದದೆ ಹೋಗ್ತಾರ ಅಥವಾ ಸಂಪೂರ್ಣ ಓದಿ ಹೋಗ್ತಾರಂತ. ಒಂದ್ ವೇಳೆ ಸರ್ಕಾರ ಅನುಮತಿ ಇಲ್ಲಿವರೆಗೂ ಕೊಟ್ಟಿಲ್ಲ, ಅನುಮತಿ ಅಂದ್ರೆ ಸರ್ಕಾರ ಒಪ್ಪಿಲ್ಲ, ರಾಜ್ಯಪಾಲರು ಎತ್ತಿರುವಂತ ಆಕ್ಷೇಪಗಳಿಗೆ ಆ ಒಂದು ಪ್ಯಾರಗಳನ್ನ ತೆಗೆಯುವ ಸಂಬಂಧಪಟ್ಟಂತೆ ಇನ್ನೂ ಕೂಡ ಅದನ್ನ ಒಪ್ಪಿಲ್ಲ. ಒಂದ್ ವೇಳೆ ಒಪ್ಪಿಲ್ಲ ಒಪ್ಪಿಲ್ಲ ಅಂತಂದ್ರೆ ರಾಜ್ಯಪಾಲರು ಆಗಮಿಸುವಂತ ಆಗಮಿಸಿ ನಿರ್ಧಾರ ಕೈಗೊಂಡ್ರೆ ಭಾಷಣ ಕಾಪಿಯನ್ನ ಸಂಪೂರ್ಣವಾಗಿ ಓದದೇ ಇರಬಹುದು. ಆ ಓದದೆ ಆ ಪ್ಯಾರಗಳನ್ನು ಬಿಟ್ಟು ಹೋದ್ರೆ ಮತ್ತೊಂದಷ್ಟು ಸಂಘರ್ಷಕ್ಕೆ ದಾರಿ ಮಾಡ್ಕೊಡುತ್ತೆ. ಆಗ ಒಂದಷ್ಟು ಗದ್ದಲ ಅಥವಾ ಸದನದಲ್ಲಿ ಒಂದಷ್ಟು ಗೊಂದಲ ಉಂಟಾಗುವಂತ ಸಾಧ್ಯತೆ ಇರುವಂತದ್ದು. ಮತ್ತು ಈಗಾಗಲೇ ಕೂಡ ಒಂದ್ ವೇಳೆ ರಾಜ್ಯಪಾಲರು ಬರ್ಲಿಲ್ಲ ಅಂತಂದ್ರೆ ಕಾನೂನು ಸಮರಕ್ಕೆ ಕೂಡ, ಸುಪ್ರೀಂ ಕೋರ್ಟ್ ನಲ್ಲಿ ಕಾನೂನು ಸಮರಕ್ಕೆ ಕೂಡ ಆ ಮುಂದಾಗಿರುವಂತದ್ದು ರಾಜ್ಯ ಸರ್ಕಾರ ತೀರ್ಮಾನ ಮಾಡಿರುವಂತದ್ದು. ಎಲ್ಲ ಹಿನ್ನೆಲೆಯಲ್ಲಿ ಈಗಾಗಲೇ ಬೆಳಗ್ಗೆ ಕಾನೂನು ತಜ್ಞರ ಸಚಿವರು ಅಂದ್ರೆ ಕಾನೂನು ತಜ್ಞರು ಮತ್ತು ವಕೀಲರ ಜೊತೆ ಚರ್ಚೆ ನಡೆಸಿರುವಂತಹ ರಾಜ್ಯಪಾಲರು ಈ ಸಂಬಂಧಪಟ್ಟಂತೆ ಸದನಕ್ಕೆ ಹಾಜರಾಗುವ ಸಂಬಂಧಪಟ್ಟ ತೀರ್ಮಾನ ಇಟ್ಕೊಂಡಿರುವಂತದ್ದು. ಮತ್ತು ಭಾಷಣ ಏನ್ ಮಾಡ್ತಾರೆ ಅನ್ನುವಂಥದ್ದು ಕುತೂಹಲ. ಭಾಷಣ ಸಂಪೂರ್ಣ ಓದ್ತಾರೆ ಅನ್ನುವಂಥದ್ದು. ವೀಕ್ಷಕರೀಗ ರಾಜ್ಯಪಾಲರು ಆಗಮಿಸ್ತಾ ಇರುವಂತದ್ದು ನೋಡ್ತಾ ಇರುವಂತದ್ದು. ಬನ್ನಿ ಅಲ್ಲಿ
ಅಲ್ಲಿ
ಇಲ್ಲ ಕೊಡೋಣ.
ರಾಜ್ಯಪಾಲರು ಆಗಮಿಸಿರುವಂತದ್ದು ನೋಡ್ತಾ ಇರುವುದು. ರಾಜ್ಯಪಾಲರು ಆಗಮನ ಆಗ್ತಾ ಇದ್ದಾರೆ. ಈಗ ರಾಜ್ಯಪಾಲರು ಬಂದಿರುವಂತದ್ದು, ರಾಜ್ಯಪಾಲರು ಆಗಮಿಸ್ತಾ ಇದ್ದಾರೆ.
ಆಗಲ್ಲ.
ಇದು ರಾಜ್ಯಪಾಲರಾದಂತ ತಾವರ್ ಚಂದ್ ಗೆಹ್ಲೋಟ್ ಅವರು ಆಗಮಿಸಿರುವಂತದ್ದು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಬರಮಾಡ್ಕೊಂಡ್ರು ಹೂಗುಚ್ಛ ನೀಡಿ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮತ್ತು ಸಭಾಪತಿಗಳಾದಂತ ಬಸವರಾಜ ಹೊರಟ್ಟಿ ಅವರು, ಸಭಾಧ್ಯಕ್ಷರಾದಂತ ಆ ಯು ಟಿ ಖಾದರ್ ಮತ್ತು ಕಾನೂನು ಸಚಿವರಾದ ಎಚ್ ಕೆ ಪಾಟೀಲ್ ಅವರು ಹೂಗುಚ್ಛ ನೀಡಿ ಸ್ವಾಗತ ಮಾಡ್ಕೊಂಡ್ರು. ಸ್ವಾಗತ ಮಾಡಿ ಈಗ ಆ, ಏನು ಗ್ರ್ಯಾಂಡ್ ಸ್ಟೆಪ್ ಮೂಲಕ ಸದನದಕ್ಕೆ, ವಿಧಾನ ಮಂಡಲದ ಅಧಿವೇಶನಕ್ಕೆ ಹೋಗ್ತಾ ಇರುವಂತದ್ದು. ಜಂಟಿ ಸದನವನ್ನ ಉದ್ದೇಶಿಸಿ ರಾಜ್ಯಪಾಲರು ಭಾಷಣ ಮಾಡ್ತಾರೆ. ಕುತೂಹಲ ಇರುವಂತದ್ದು, ಜಂಟಿ ಅಧಿವೇಶನ ಉದ್ದೇಶಿಸಿ ಭಾಷಣ ಮಾಡುವಂತ ಸಂದರ್ಭದಲ್ಲಿ ಏನು ಆ ರಾಜ್ಯಪಾಲರು ಆಕ್ಷೇಪ ವ್ಯಕ್ತಪಡಿಸಿದ್ರಲ್ವಾ, ಆ ಒಂದು ಪ್ಯಾರಗಳನ್ನು ಓದ್ತಾರಾ ಇಲ್ವಾ, ಅಥವಾ ಕೇವಲ ಮೊದಲ ಪುಟವನ್ನು ಓದಿ ಮತ್ತೆ ತೆರಳ್ತಾರಾ, ಅಥವಾ ಸಂಪೂರ್ಣವಾಗಿ ಓದ್ತಾರಾ ಅನ್ನುವಂಥದ್ದು ಸಾಕಷ್ಟು ಕುತೂಹಲ ಇರುವಂತದ್ದು. ಒಂದ್ ವೇಳೆ ಅಷ್ಟು ಪ್ಯಾರ ಓದದೆ ಅವರು ಸ್ಕಿಪ್ ಮಾಡಿದ್ರೆ ಒಂದಷ್ಟು ಗೊಂದಲಕ್ಕೆ ಉಂಟಾಗುವಂಥದ್ದು. ಸರ್ಕಾರ ಹೇಳಿರುವಂತದ್ದು ಯಾವುದನ್ನು ಕೂಡ ತೆಗೆಯೋದಿಲ್ಲ ಅಂತ ಹೇಳಿರುವಂತ ಹಿನ್ನೆಲೆಯಲ್ಲಿ ಒಂದು ಹನ್ನೊಂದು ಪ್ಯಾರಗಳನ್ನ ತೆಗಿತಕ್ಕಂಥ ರಾಜ್ಯಪಾಲರು ಹೇಳಿರುವಂತ ಹಿನ್ನೆಲೆಯಲ್ಲಿ ಈಗ ರಾಜ್ಯಪಾಲರು ಹನ್ನೊಂದು ಪ್ಯಾರವನ್ನ ಓದ್ತಾರಾ ಅಥವಾ ಅದನ್ನ ಬಿಟ್ಟು ಓದ್ತಾರಾ ಅನ್ನುವಂಥದ್ದು ಕುತೂಹಲ ಇರುವಂತದ್ದು. ಈಗ ಹನ್ನೊಂದು ಗಂಟೆ ಎರಡು ನಿಮಿಷ, ಹನ್ನೊಂದು ಗಂಟೆ ಹನ್ನೊಂದು ಗಂಟೆ ಐ ಹನ್ನೊಂದು ಗಂಟೆ ಹತ್ತು ನಿಮಿಷಕ್ಕೆ ಸದನ ವಿಧಾನ ಮಂಡಲದ ಸದನ ಆರಂಭ ಆಗುತ್ತೆ. ರಾಜ್ಯಪಾಲರು ಸದನವನ್ನ ಉದ್ದೇಶಿಸಿ ಮಾತನಾಡಲಿದ್ದಾರೆ. ಬೆಳಗ್ಗೆವರೆಗೂ ಕೂಡ ಹತ್ತೂವರೆವರೆಗೂ ಕೂಡ ರಾಜ್ಯಪಾಲರು ಆಗಮಿಸುವ ಸಂಬಂಧಪಟ್ಟಂತೆ ಮಾಹಿತಿ ಇರಲಿಲ್ಲ. ಯಾಕಂದ್ರೆ ನಿಗದಿತ ಸಮಯ ಇದ್ದಿದ್ದಂಥದ್ದು ಹತ್ತು ಐವತ್ತ ಐದಕ್ಕೆ, ಅದು ಹತ್ತು ಐವತ್ತಕ್ಕೆ ಹತ್ತು ಐವತ್ತಕ್ಕೆ ರಾಜ್ಯಪಾಲರು ಆಗಮಿಸ್ಬೇಕಾಯ್ತು. ರಾಜ್ಯಪಾಲರು ಆಗಮಿಸಿದ ನಂತರ ಮುಖ್ಯಮಂತ್ರಿಗಳು ಅವರನ್ನ ಸ್ವಾ ಸ್ವೀಕ ಸ್ವಾ ಏನೋ ಸ್ವಾಗತ ಮಾಡಿ ಹನ್ನೊಂದು ಗಂಟೆಗೆ ಅಧಿವೇಶನ ಆರಂಭ ಆಗ್ಬೇಕಾಯ್ತು. ನಿಗದಿತ ವೇಳೆಗಿಂತ ಸುಮಾರು ಒಂದು ಐದು ನಿಮಿಷಗಳ ಕಾಲ, ಐದು ಆರು ನಿಮಿಷಗಳ ಕಾಲ ತಡವಾಗಿ ಆರಂಭ ಆಗ್ತಾ ಇರುವಂತದ್ದು. ಈಗ ರಾಜ್ಯಪಾಲರು ವಿಧಾನಮಂಡಲ ಅಧಿವೇಶನಕ್ಕೆ ಗ್ರ್ಯಾಂಡ್ ಸ್ಟೆಪ್ ಮೂಲಕ ಆ ತೆರಳ್ತಾ ಇದ್ದಾರೆ. ಅದಾದ ಬಳಿಕ ಸದನ ಇನ್ನು ಕೆಲವೇ ನಿಮಿಷಗಳಲ್ಲಿ ಆರಂಭ ಆಗಲಿದೆ. ಸದನ ಇನ್ನ ಕೆಲವೇ ನಿಮಿಷಗಳ ಆರಂಭ ಆಗಲಿದೆ. ನಾನು ಆಗ್ಲೇ ಹೇಳಿದ ರೀತಿಯಲ್ಲಿ ಸದನದಲ್ಲಿ ರಾಜ್ಯಪಾಲರು ಯಾವ ಅಂಶವನ್ನ ಓದ್ತಾರೆ ಅಂದ್ರೆ ಆ ಹನ್ನೊಂದು ಪ್ಯಾರಗಳನ್ನ ಬಿಟ್ಟು ಓದ್ತಾರಾ ಅಥವಾ ಅದನ್ನ ಸ್ಕಿಪ್ ಮಾಡ್ತಾರಾ ಅನ್ನುವಂಥದ್ದು ಸದ್ಯಕ್ಕಿರುವಂತಹ ಕುತೂಹಲ ವೀಕ್ಷಕರೇ. ಇನ್ನು ಕೆಲವೇ ಹೊತ್ತಿನಲ್ಲಿ ಸದನ ಆರಂಭ ಆಗುತ್ತೆ. ಸದನದ ಲೈವ್ ನೇರ ಲೈವ್ ಲಿಂಕ್ ನ ಫೆಡರಲ್ ಕರ್ನಾಟಕದಲ್ಲಿ ನೀವು ವೀಕ್ಷಣೆ ಮಾಡಿ.